ಮೊಬೈಲ್ ಸ್ವಲ್ಪ ಇಟ್ಕೊಳ್ಳಿ, ಕ್ಯಾಮ್ರಾ.
ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ thank you so much.
ಅಪ್ಪ, ಸೈಲೆಂಟ್ ಆಗಿರೋ, 2 ನಿಮಿಷ ಲೇಟ್ ಮಾಡಿದ್ರೆ ಲೇಟ್ ಆಗುತ್ತೆ.
ಎಲ್ರಿಗೂ ನಮಸ್ಕಾರ. Thank you so much ಎಲ್ಲರೂ ಇಲ್ಲಿ ಇರೋದಕ್ಕೆ. ನಾನು ಫಸ್ಟ್ ಸಿನಿಮಾ ನೋಡಿದ್ದು, ನಿನ್ನೆ ನೋಡಕ್ ಆಗಿರ್ಲಿಲ್ಲ. ಬಟ್ ಸಿನಿಮಾ ನೋಡ್ತಾ ನೋಡ್ತಾ ಸಖತ್ ಕನೆಕ್ಟ್ ಆದ್ವಿ ಅಂತ ಹೇಳ್ಬೋದು. ನನಗೆ ಸಿನಿಮಾ ಮಾಡಿದ್ರು ಕೂಡ ನನಗೆ ಎಷ್ಟೊಂದು ಟ್ವಿಸ್ಟ್ಸ್ ಅಂಡ್ ಟರ್ನ್ಸ್ ಶಾಕ್ ಕೊಡ್ತು. ಶರಣ್ ಸರು ಮತ್ತೆ ನಮ್ದೆಲ್ಲ ಟೀಮ್ ಎಂಟ್ರಿ ಆಗಿರ್ಬೋದು, ಅದೆಲ್ಲ ನನಗೆ ಶೂಟಿಂಗ್ ಟೈಮ್ ನೆನಪಾಗ್ತಾ ಇತ್ತು ಆಕ್ಚುಲಿ. ಅದರಲ್ಲೂ climax the highlight of the movie ಅಂತ ಹೇಳ್ಬೋದು. ಅದರಲ್ಲೂ ಆಂಜನೇಯ ಅಂದ್ರೆ ಒಂದು ಪವರ್, ಆಂಜನೇಯ ಅಂದ್ರೆ ಒಂದು ಎಮೋಷನ್ ಎಲ್ರಿಗೂ ಕೂಡ. ಆ ಒಂದು ಎಮೋಷನ್ ಇಟ್ಕೊಂಡು ಕ್ಲೈಮ್ಯಾಕ್ಸ್ ಎಂಡ್ ಆಗುವಂಥದ್ದು ಒಂಥರ ವಿಭಿನ್ನವಾದ ಅನುಭವ. ಅಂಡ್ ನನ್ನ ಪಾತ್ರನೂ ಮೊದಲನೇದಾಗಿ ಒಂದ್ ರೀತಿ ವಿಭಿನ್ನವಾಗಿ ಪ್ರಯತ್ನ ಪಟ್ಟಿದ್ದೀನಿ. ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಅಂಡ್ ನಮ್ದೊಂದು ನಾಲ್ಕು ಜನದ ಗ್ರೂಪ್ ಏನಿದೆ, ಅದೇನೋ ಒಂದು ಮೋಡಿ ಮಾಡಿದೆ, ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀವಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಹಬ್ಬ ಬರ್ತಾ ಇದೆ, ಸೊ ಹಬ್ಬಕ್ಕೆ ಸಾಕಷ್ಟು ರಜಾ ಸಿಗ್ತಾ ಇದೆ. ಇಡೀ ಫ್ಯಾಮಿಲಿ ಸಮೇತ ಬಂದು ನೀವು ನೋಡಿದ್ದೀರಾ. ಹಾರರ್ ಸಿನಿಮಾ ಆದ್ರೂ ಕೂಡ ಎಲ್ಲೂ ಕೂಡ ಒಂಥರ ನೋಡೋದಕ್ಕೆ ಆಗಲ್ಲ ಅಥವಾ ಅಂದ್ರೆ ಏನಂತಾರೆ, ಫ್ಯಾಮಿಲಿ ಕುತ್ಕೊಂಡು ನೋಡೋದಕ್ಕಾಗಲ್ಲ, ಭಯಂಕರ ಭಯ ಪಡಿಸುತ್ತೆ, ಆದ್ರೆ ಭಯಂಕರವಾಗಿಲ್ಲ. ಸೊ ದಯವಿಟ್ಟು ಕುಟುಂಬ ಸಮೇತರಾಗಿ ಬಂದು ಸಿನಿಮಾ ನೋಡಿ. ಛೂ ಮಂತರ್ ಸಿನಿಮಾನ ನಿಮ್ಮ ಮಡಲಿಗೆ ಹಾಕಿದೀವಿ. ಹಬ್ಬದ ಟೈಮ್ ಬೇರೆ, ಸುಗ್ಗಿ ಏನು ಹಬ್ಬ ಇದು. ಸೊ ದಯವಿಟ್ಟು ಆ ಒಂದು ಸಂಭ್ರಮನ ನಮ್ಮ ಕನ್ನಡ ಚಲನಚಿತ್ರಕ್ಕೆ ಕೊಡಿ. ದಯವಿಟ್ಟು ಛೂ ಮಂತರ್ ಸಿನಿಮಾ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ.
ಓಕೆ.
Thank you.